ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 25/1/25. ಬೊಲ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ ಪಾಸ್ವಿತಾನ ರಾವುಡು ಪಂದಿತ್ತಂಡ ಶ್ರೀಮತ ತಲೆಕ ನಡತೊಂದುಪ್ಪುಲೆ. ಕುಸಂಗ ಬೊಕ್ಕ ಮಾಯದ ಬಿರುಗಾಳಿರ್ದು ನಿಕ್ಲೆನ್ ರಕ್ಷಣೆ ಮಲ್ತೊನ್ಲೆ. ಪ್ರಶ್ನೆ: ಬಾಬಾ ಜೋಕುಲ್ನ ವಾ ಸೇವೆನ್ ಮಲ್ತುದೆರ್ ಅವು ಜೋಕುಲ ಸಹ ಮಲ್ಪೊಡಾಪುಂಡು? ಉತ್ತರ: ಬಾಬಾ ಮುದ್ದಾಯನ ಜೋಕುಲೆ ಪಂದ್ ಪನ್ಪೆರ್. ವಜ್ರ ಸಮಾನಾದ್ ಮಲ್ಪುನಂಚಿನ ಸೇವೆನ್ ಮಲ್ಪೆರ್. ಅಂಚೆನೆ ಎಂಕುಲು ಜೋಕುಲೆಗ್ಲ ಸಹ ತಮ್ಮ ಮಧುರ ಸಹೋದರನ್ ವಜ್ರ ಸಮಾನಾದ್ ಮಲ್ಪೊಡು. ಇಂದೆಟ್ ಒವ್ವೇ ತೊಂದರೆದ ಪಾತೆರಿಜ್ಜಿ. ಕೇವಲ ಒರಿ ಬಾಬನ ನೆನಪು ಮಲ್ತಿನೇ ಅಂಡ ವಜ್ರ ಸಮಾನ ಆಪರು ಪಂದ್ ಪನೊಡು. ಪ್ರಶ್ನೆ: ಬಾಬಾ ಆದೇಶನ್ ತನ್ನ ಜೋಕ್ಲೆ ಕೊಡ್ತೇರು? ಉತ್ತರ: ಜೋಕ್ಲೆ ನಿಕುಲು ಸತ್ಯ ಸಂಪಾದನೆಯನ್ನು ಮಲ್ತೊನ್ಲೆ ಬೊಕ್ಕ ಮಲ್ಪಲೆ. ನಿಕ್ಲೆಗ್ ಏರೆರ್ದಲ ಸಾಲ ದೆತೊನರೆ ಅನುಮತಿ ಇಜ್ಜಿ. ಗೀತೆ ಈ ಪಾಪದ ಪ್ರಪಂಚೊರ್ದು. ಓಂ ಶಾಂತಿ. ಹೊಸ ಪ್ರಪಂಚಡು ಪೋಪುನಂಚಿನ ಮಧುರಾತಿ ಮಧುರ ಆತ್ಮೀಯ ಜೋಕುಲ್ನ ಪ್ರತಿ ಬಾಬಾ ಬೊಲ್ಪುದ ವಂದನೆಯನ್ನು ಮಲ್ತೊಂದುಲ್ಲೆರ್. ಆತ್ಮೀಯ ಜೋಕುಲು ನಂಬರ್ ವಾರು ಪುರುಷಾರ್ಥದ ಅನುಸಾರ ತೆರಿಯೊಂದೇರು ಎಂಕುಲು ಈ ಪ್ರಪಂಚೊರ್ದು ದೂರ ಪೋಂದುಲ್ಲ. ಓಡೆಗ್ ತಮ್ಮ ಮಧುರ ಶಾಂತಿ ಇಲ್ಲಗ್. ಶಾಂತಿ ಧಾಮನೆ ದೂರ ಉಂಡು. ಒಲ್ಪೊರ್ದು ಎಂಕುಲು ಆತ್ಮ ಬರ್ಪ ಅವು ಮೂಲವತನವಾದುಂಡು. ಇಂದು ಮೂಲ ಸ್ಥೂಲವತನವಾದುಂಡು. ಅವು ಎಂಕುಲು ಉಪ್ಪುನ ಆತ್ಮದ ಇಲ್ಲಾದುಂಡು. ಆ ಇಲ್ಲಲು ಬಾಬನ ವಿನಃ ಬೇತೇರ್ಲ ಲೆತ್ತೊಂದು ಪೋಯರೆ ಸಾಧ್ಯ ಇಜ್ಜಿ. ನಿಕುಲು ಮಾತ ಬ್ರಾಹ್ಮಣ ಬ್ರಾಹ್ಮಣಿಯರ ಆತ್ಮೀಯ ಸೇವೆಯನ್ನು ಮಲ್ತೊಂದುಲ್ಲರು. ಏರು ಕಲ್ಪೈರು? ದೂರೊಡು ಲೆತ್ತೊಂದು ಪೋಪುನ ಬಾಬಾ ಏತು ದೂರ ಲೆತ್ತೊಂದು ಪೋಪೆರು? ಲೆಕ್ಕ ಮಲ್ಪೆರೆ ಆವಂದಿನಾತ್. ಒರಿ ಪಂಡ ಪಂಡ ಮಾರ್ಗದರ್ಶಕನ ಜೋಕುಲು ನಿಕುಲು ಸಹ ಪಂಡ ಆದುಲ್ಲರು. ನಿಕಲ್ನ ಪುದರೇ ಪಾಂಡವ ಸೇನೆಯಾದುಂಡು. ನಿಕುಲು ಜೋಕುಲು ಪ್ರತಿಯೊರಿಯನ್ಲ ದೂರ ಲೆತ್ತೊಂದು ಪೋಯರೆ ಯುಕ್ತಿನ ತೆರಿಪವರು. ಮನ್ಮನ ಭವ. ಬಾಬನ ನೆನಪು ಮಲ್ಪುಲೆ. ಬಾಬಾ ಈ ಪ್ರಪಂಚೊರ್ದು ಒಲ್ಪಾಂಡಲ ದೂರ ಲೆತ್ತೊಂದು ಪೋಲೆ ಪಂದ್ ಪನ್ಪೆರು. ಹೊಸ ಪ್ರಪಂಚಡಾಂಡಲ ಈ ರೀತಿ ಪನ್ಪುಜೆರು. ಇಂದು ರಾವಣ ರಾಜ್ಯ. ಇಂದೆರ್ದು ದೂರ ಲೆತ್ತೊಂದು ಪೋಲೆ, ಮುಲ್ಪ ಶಾಂತಿ ಇಜ್ಜಿ ಪಂದ್ ಪನ್ಪೆರು. ಇಂದೆತ ಪುದರೇ ದುಃಖಧಾಮವಾದುಂಡು. ಇತ್ತೆ ಬಾಬಾ ನಿಕ್ಲೆಗ್ ಒವ್ವೇ ಮೋಸ ಮಲ್ಪುಜೆರು. ಭಕ್ತಿ ಮಾರ್ಗೊಡು ಬಾಬನ ನಾಡಿರ ನಿಕುಲು ಏತೊಂಜಿ ಪೆಟ್ಟು ತಿಂತಾರು. ಯಾನ್ ಗುಪ್ತ ಆದುಲ್ಲೆ ಪಂದ್ ಬಾಬಾ ಆರೆ ಪನ್ಪೆರು. ಈ ಕಣ್ಣುರ್ದು ಏರ್ಲ ಎನನು ತೂಯೆರೆ ಸಾಧ್ಯ ಇಜ್ಜಿ. ಕೃಷ್ಣನ ಮಂದಿರಡು ತರೆ ಬಗ್ಗರೆ ಪಾದೊನು ದೀಪೆರು. ನಿಕುಲು ನಮಸ್ಕಾರ ಮಲ್ಪೆರೆ ಎಂಕಾಂಡಲ ಪಾದೊಲೆ ಇಜ್ಜಿ. ನಿಕ್ಲೆನ ಮುದ್ದಾಯಿನಂಚಿನ ಜೋಕ್ಲೆ ಪಂದ್ ಲೆಪ್ಪುವೆ. ನಿಕುಲ ಸಹ ಬೇತೆಕ್ಲೆನ ಮಧುರ ಆಯ್ನಂಚಿನ ಸಹೋದರರೇ ಪಾರಲೌಕಿಕ ಬಾಬನು ನೆನಪು ಮಲ್ತಿನೇ ಅಂಡ ವಿಕರ್ಮ ವಿನಾಶ ಆಪುಂಡು ಪಂದ್ ಪನ್ಪರು. ಕೂಡ ಒವ್ವೇ ಕಷ್ಟ ಇಜ್ಜಿ. ಎಂಚ ಬಾಬಾ ವಜ್ರ ಸಮಾನಾದ್ ಮಲ್ಪೆರು. ಜೋಕುಲ ಸಹ ಬೇತೆಕ್ಲೆನ ವಜ್ರ ಸಮಾನಾದ್ ಮಲ್ಪೆರು. ಇಂದೆನೇ ಕಲ್ಪೊಡಾಪುಂಡು. ಮನುಷ್ಯರನ್ನು ವಜ್ರ ಸಮಾನಾದ್ ಎಂಚ ಮಲ್ಪಡು? ಡ್ರಾಮಾನುಸಾರ ಕಲ್ಪದ ಪಿರೋದ ಲೆಕ್ಕನೆ ಕಲ್ಪ ಕಲ್ಪಲ ಸಂಗಮೆಗೊಟ್ಟು ಬಾಬಾ ಬತ್ತದು ಎಂಕ್ಲೆಗ್ ಕಲ್ಪವೆರು. ಕೂಡ ಎಂಕುಲು ಬೇತೆಕ್ಲೆಗ್ ಕಲ್ಪವ. ಬಾಬಾ ವಜ್ರ ಸಮಾನಾದ್ ಮಲ್ತೊಂದುಲ್ಲೆರು. ನಿಕ್ಲೆಗ್ ತೆರಿದುಂಡು ಕೋಜಾದ ಗುರು ಆಗಾ ಖಾನ್ ಬಂಗಾರು ಬೊಳ್ಳಿ ವಜ್ರೊರ್ದು ತುಲಾಭಾರ ಮಲ್ಪೊಡಾಂಡು. ನೆಹರೂನ್ಲ ಸಹ ಬಂಗಾರರ್ದು ತುಲಾಭಾರ ಮಲ್ಪೊಡಾದಿತ್ತುಂಡು. ಆರು ವಜ್ರ ಸಮಾನಾದ್ ಮಲ್ಪುನಕುಲತ್ತು.
ಬಾಬಾ ನಿಕ್ಲೆನ್ ವಜ್ರ ಸಮಾನಾದ್ ಮಲ್ಪೆರ್. ಅರೆನ್ ನಿಕುಲು ಒಯ್ರ್ದ್ ತುಲಾಭಾರ ಮಲ್ಪುವರ್. ನಿಕುಲು ವಜ್ರ ಇಂಚಿನೆನ್ ದೀಪರ್. ನಿಕುಲೆಗ್ ಇಂದೆತ ಅವಶ್ಯಕತೆನೇ ಇಜ್ಜಿ. ಅಕುಲು ರೇಸ್ ಇಂಚಿನೆಟ್ ಮಸ್ತ್ ಕಾಸುನು ಲಪಟಾಯಿಸವೆರ್ ಪಂಡ ದೆತೊನುವೆರ್. ಇಲ್ಲ್ ಆಸ್ತಿ ಮಾತೆಲ್ಲ ಮಲ್ತೊನುವೆರ್. ನಿಕುಲು ಜೋಕುಲಂತೂ ಸತ್ಯ ಸಂಪಾದನೆ ಮಲ್ತೊನುವರ್. ನಿಕುಲು ಏರೆರ್ದಾಂಡಲ ನಟ್ಟುವರಂದಿತ್ತುಂಡ ಕುಡ 21 ಜನ್ಮಗಾದ್ ಜಿಂಜ ನೊಡಾಪುಂಡು. ನಿಕುಲೆಗ್ ಏರೆರ್ದಲ ನಟ್ಟುನ ನಿಯಮ ಇಜ್ಜಿ. ನಿಕುಲು ತೆರಿಯೊಂದರ್ ಈ ಸಮಯಡ್ ಸುಳ್ಳು ಸಂಪಾದನೆಯಾದುಂಡು. ಮಾತಲ ಸಮಾಪ್ತಿಯಾವೊಂದುಂಡು. ಬಾಬಾ ತೂಪೆರ್ ಪಂಡ ಬ್ರಹ್ಮ ಬೇರಂತೂ ಕವಡೆಯಾದುಲ್ಲೆರ್. ಎಂಕ್ಲೆಗ್ ಸತ್ಯ ಯುಗೊಟು ವಜ್ರಲು ತಿಕ್ಕುಂಡು ಪಂದ್ ಈ ಕವಡೆಗ್ ದಾದ ಪಂಡ ವಜ್ರ ಸತ್ಯ ಸಂಪಾದನೆ ಸತ್ಯಯುಗೊಟು ತಿಕ್ಕುಂಡು. ಅಪಗ ಈ ಕವಡೆಲು ನಮಕ್ ದಾಯೆಗ್ ಬೇಹದ್ದುದ ಬಾಬರ್ದು ಆಸ್ತಿನ್ ದಾಯೆಗ್ ಪಡೆಯರೆ ಬಲ್ಲಿ ಪಂದ್ ನಿಶ್ಚಯ ಮಲ್ತೊಂದ. ಬಂಜಿಗ್ ವನಸಂತು ತಿಕ್ಕುದೇ ತಿಕ್ಕುಂಡು. ಒಂಜಿ ನಾಣ್ಣುಡಿಲ ಉಂಡು ಪಂಡ ಗಾದೆ ಮಾತು. ಏರ್ನ ಕೈ ದಾನ ಮಲ್ಪುನ ಆದುಪ್ಪುಂಡು ಅಕ್ಲೆಗ್ ಏಪಲ ಬಡತನ ಬರ್ಪುಜಿ. ಅಂಚಿನಕುಲು ಸುರುತ ನಂಬರ್ನು ಪಡೆಪೆರ್. ಬಾಬಾಗ ಅಕ್ಕ ಸಾಲಿಗ ಪಂದಲ ಪನ್ಪೆರತ್ತೆ. ಆಯ್ನೆರ್ದವರ ಬಾಬಾ ತೆರಿಪವೆರ್ ನಿಕಲ್ನ ಪರತ್ ವಸ್ತ್ರನು ಅದಲು ಬದಲು ಮಲ್ಪೆ. ಏರಾಂಡಲ ಶರೀರ ಬುಡಿಯರ ಪರತ್ ವಸ್ತ್ರನು ಕ್ರಿಯಾ ಕರ್ಮ ಮಲ್ಪೆರತ್ತೆ. ಬಾಬಾ ತೆರಿಪವೆರ್ ಯಾನು ನಿಕಲೆರ್ದ್ ಎಂಚಿನ ದೆತೊನುವೆ. ಈ ಮಾದರಿಯನ್ನು ತೂಲೆ. ದ್ರೌಪದಿ ಒರಿಯೇ ಇಜ್ಜಂಡ್ ನಿಕುಲು ಮಾತೆರ್ಲ ದ್ರೌಪದಿ ಆದುಲ್ಲರು. ಬಾಬಾ ಎಂಕ್ಲೆನ ಅಪವಿತ್ರ ಆಪುನೆರ್ದವರ ರಕ್ಷಣೆ ಮಲ್ಪುಲೆ ಪಂದ್ ಲೆಪ್ಪೆರ್. ಆಯ್ನೆರ್ದವರ ಬಾಬಾ ಏತ್ ಪ್ರೀತಿರ್ದ್ ತೆರಿಪದು ಕೊರ್ಪೆರ್. ಜೋಕುಲೆ ಈ ಅಂತಿಮ ಜನ್ಮದಲ್ಲಿ ಅಂತಿಮ ಜನ್ಮಡು ಪವಿತ್ರಾಲೆ. ಎಂಚ ಲೌಕಿಕ ಬಾಬಲ ಸಹ ಜೋಕ್ಲೆಗ್ ಪನ್ಪೆರತ್ತೆ. ಎಂಕಾಂಡಲ ಮರ್ಯಾದೆನ್ ಕೊರ್ಲೆ. ಕುಲೊಕು ಕಲಂಕ ಕನವಚ್ಚಿ ಪಂದ್. ನಿಕುಲು ಮಧುರಾತಿ ಮಧುರ ಜೋಕ್ಲೆಗ್ ಏತೊಂಜಿ ನಶೆ ಉಪ್ಪುಂಡು. ಬಾಬಾ ನಿಕ್ಲೆನ್ ವಜ್ರ ಸಮಾನ ಅದು ಮಲ್ಪೆರು. ಮೇರೆನ್ ಸಹ ಬಾಬನೆ ವಜ್ರ ಸಮಾನ ಅದು ಮಲ್ಪೆರು. ಐರ್ದಾವರ ಅರೆನ್ ನೆನಪು ಮಲ್ಪೊಡಾಪುಂಡು. ಈ ಬ್ರಹ್ಮ ಬಾಬಲ ಸಹ ತೆರಿಪವೆರ್ ಏನನ್ನು ನೆನಪು ಮಲ್ಪುನೆರ್ದಾವರ ನಿಕಲ್ನ ವಿಕರ್ಮಲು ವಿನಾಶ ಆಪುಜಿ. ಯಾನ ನಿಕಲ್ನ ಗುರು ಅತ್ತು ಬಾಬಾ ಎಂಕ್ಲೆಗ್ ಕಲ್ಪವೇರು. ಯಾನು ಕೂಡ ನಿಕ್ಲೆಗ್ ಕಲ್ಪದು ಕೊರ್ಪೆ. ವಜ್ರ ಸಮಾನ ಆವಡು ಪಂದಿತ್ತಂಡ ಬಾಬನ ನೆನಪು ಮಲ್ಪುಲೆ. ಬಾಬಾ ತೆರಿಪದೆರ್ ಭಕ್ತಿ ಮಾರ್ಗೋಡು ಭಲೆ ಒವ್ವೆ ದೇವತೆಲ್ನ ಭಕ್ತಿ ಮಲ್ತೊಂದುಪ್ಪೆರು. ಆಂಡಲ ಸಹ ಬುದ್ಧಿ ಅಂಗಡಿ ಉದ್ಯೋಗ ವ್ಯವಹಾರದ ಕಡೆ ಬಲ್ತೊಂದುಪ್ಪುಂಡು. ದಯ ಪಂಡ ಐರ್ದ್ ಸಂಪಾದನೆ ಆಪುಂಡು. ಬಾಬಾ ತಮ್ಮ ಅನುಭವನು ಸಹ ತೆರಿಪವೆರ್. ಏಪ ಬುದ್ಧಿ ಅಲ್ಪ ಮುಲ್ಪ ಬಲ್ತೊಂದುಪ್ಪುಂಡು ಅಪಗ ಈ ನೆನಪು ದಾಯೆಗ್ ಬರ್ಪುಂಡು ಪಂದ್ ಅರೆಗ್ ಆರೆ ಪೆಟ್ಟುನು ಕೊರೊಂದಿತ್ತೆರ್. ಆಯ್ನೆರ್ದವರ ಇತ್ತೆ ಎಂಕುಲು ಆತ್ಮಲು ಬಾಬಾ ಒರಿಯನೆ ನೆನಪು ಮಲ್ಪೊಡಾಪುಂಡು. ಅಂಡ ಮಾಯೆ ಪದೇ ಪದೇ ಮರಪದು ಬುಡ್ಪುಂಡು. ಪೆಟ್ಟು ಬೂರುಂಡು. ಮಾಯೆ ಬುದ್ಧಿ ಯೋಗನು ತುಂಡು ಮಲ್ಪುಂಡು. ಇಂಚೆಂಚ ನಿಕುಲ್ನೊಟ್ಟಿಗೆ ಪಾತೆರೊಡು. ಬಾಬಾ ತೆರಿಪವೆರ್ ಇತ್ತೆ ತಮ್ಮ ಕಲ್ಯಾಣ ಮಲ್ತೊನುವರು. ಐರ್ದಾವರ ಬೇತೆಕ್ಲೆನ ಕಲ್ಯಾಣನು ಮಲ್ಪುಲೆ. ಸೇವಾ ಕೇಂದ್ರೊನು ದೆಪ್ಪುಲೆ. ಬಾಬಾ ಇಂಚಿನ ಜಾಗಡ್ ಸೇವಾ ಕೇಂದ್ರೊನು ದೆಪ್ಪುನನೆ ಪಂದ್ ಜೋಕುಲು ಕೇನುವೆರ್. ಬಾಬಾ ತೆರಿಪವೆರ್ ಯಾನಂತೂ ದಾತ ಆದುಲ್ಲೆ ಎಂಕ್ ದಾಲ ಅವಶ್ಯಕತೆ ಇಜ್ಜಿ. ಈ ಇಲ್ಲ್ ಇಂಚಿನೆನ್ ನಿಕುಲು ಜೋಕುಲೆಗಾದೇ ಮಲ್ತೊರತ್ತೆ. ಶಿವಬಾಬಾ ಅಂತೂ ನಿಕುಲೆನ್ ವಜ್ರ ಸಮಾನಾದ್ ಮಲ್ಪೆರ ಬೈದೆರ್. ನಿಕುಲು ಎಂಚಿನ ಮಾತೆನ್ ಮಲ್ಪೊರು ಅವು ನಿಕುಲ್ನ ಕೆಲಸೊಗು ಬರ್ಪುಂಡು. ಶಿಷ್ಯರೆನ್ ಮಲ್ತೊನ್ರೆ ಮೊಕುಲು ದಾನೆ ಗುರುಕುಲತ್ತು. ಈ ಇಲ್ಲುನು ಜೋಕುಲೆ ನಿಕುಲು ಉಪ್ಪೆರೆಗಾದ್ ಮಲ್ಪರು. ಹಾ ಸಹಯೋಗ ಕೊರ್ಪುನಾರ್ ಬನ್ನಗ ನಿಕುಲು ಪೋದು ಪೊಸ ಇಲ್ಲಲ್ ಉಪ್ಪುಲೆ ಪಂದ್ ಖಾತರಿ ಮಲ್ಪೊಡಾಪುಂಡು. ಕೆಲವೆರಂತೂ ಪನ್ಪೆರ್ ಎಂಕುಲು ಪೊಸ ಇಲ್ಲಲ್ ದಾಯೆಗ್ ಉಪ್ಪುನಿ, ಎಂಕ್ಲೆಗಂತೂ ಪರತೆ ಇಷ್ಟ ಆದುಪ್ಪುಂಡು. ಎಂಚ ನಿಕುಲು ಉಪ್ಪರೋ ಅಂಚೆನೆ ಯಾನ್ಲ ಉಪ್ಪುವೆ, ಯಾನ್ ದಾತ ಆದುಲ್ಲೆ ಈತೆನ್ ಕೊರ್ತೆ ಪಂದ್ ಒವ್ವೇ ಅಹಂಕಾರ ಇಜ್ಜಿ. ಬಾಪ್ದಾದನೆ ಉಪ್ಪುಜೆರಿಂದಿತ್ತುಂಡ ಎಂಕುಲು ದಾಯೆಗ್ ಉಪ್ಪಡ್, ಎಂಕ್ಲೆನ್ಲ ಸಹ ತಮ್ಮ ಜೊತೆ ದೀವೊನ್ಲೆ. ಏತ್ ತಮ್ಮ ಕೈತಲ್ ಉಪ್ಪುನೋ ಆತ್ ಎಡ್ಡೆವು. ಬಾಬಾ ತೆರಿಪಾಯೆರ್ ಏತ್ ಪುರುಷಾರ್ಥ ಮಲ್ಪರೋ ಆತ್ ಸುಖಧಾಮಡು ಶ್ರೇಷ್ಠ ಪದವಿನ ಪಡೆಪರು. ಸ್ವರ್ಗಡಂತೂ ಮಾತೆರ್ಲ ಪೋಪೆರತ್ತೆ. ಭಾರತವಾಸಿಲೆಗ್ ತೆರಿದುಂಡು ಭಾರತ ಪುಣ್ಯಾತ್ಮೆರ್ನ ಪ್ರಪಂಚವಾದಿತ್ತುಂಡು. ಪಾಪದ ಪುದರ್ ಇಜ್ಜಂಡು. ಇತ್ತೆ ಅಂತೂ ಮಾತೆರ್ಲ ಪಾಪಾತ್ಮ ಆದ್ ಬುಡ್ತೆರ್. ಇಂದು ರಾವಣ ರಾಜ್ಯವಾದುಂಡು. ಸತ್ಯಯುಗಟು ರಾವಣ ಇಪ್ಪುಜಿ. ರಾವಣ ರಾಜ್ಯ ಆಪುನನೇ ಅರ್ಧ ಕಲ್ಪೊರ್ದು ಬೊಕ್ಕ. ಬಾಬಾ ಈತ್ ತೆರಿಪಂಡಲ ಸಹ ತೆರಿಯುನುಜೆರ್. ಕಲ್ಪ ಕಲ್ಪಲ ಇಂದುವೇ ರೀತಿ ಆವೊಂದು ಬೈದುಂಡು. ಪೊಸ ಪಾತೆರ ಇಜ್ಜಿ. ನಿಕುಲು ಪ್ರದರ್ಶನ ಮಲ್ಪರು, ಐಟ್ ಏತೊಂಜಿ ಜನ ಬರ್ಪೆರ್. ಪ್ರಜೆಕುಲಂತೂ ಮಸ್ತ್ ಜನ ಆಪೆರ್. ಆಂಡ ವಜ್ರ ಸಮಾನ ಆಪುನೆಟ್ ಸಮಯ ಪತ್ತುಂಡು. ಪ್ರಜೆಕುಲಾಂಡಲ ಸಹ ಎಡ್ಡೆನೆ. ಇತ್ತೆ ಇಂದು ಅಂತಿಮ ಸಮಯವಾದುಂಡು. ಮಾತೆರ್ನ ಲೆಕ್ಕಾಚಾರಲು ಸಮಾಪ್ತಿಯಾದುಂಡು. ಅಷ್ಟರತ್ನದ ಮಾಲೆಲ ಪಾಸ್ವಿತಾನರಾಪುನಾದುಂಡು. ಅಷ್ಟ ರತ್ನೊಲೆ ನಂಬರ್ 1 ಬರ್ಪೆರ್. ಅಕಲೆಗ್ ಒಂತೆಲ ಶಿಕ್ಷೆ ತಿಕ್ಕುಜಿ. ಕರ್ಮಾತೀತ ಸ್ಥಿತಿನ ಪಡೆಪೆರ್. 5 ಬೊಕ್ಕ 180 ಮಾಲೆಡ್ ನಂಬರ್ ವಾರ್ ಪಂದ್ ಪನೊಡಾಪುಂಡು. ಇಂದು ಮಲ್ತುದು ಮಲ್ತಿನ ಅನಾದಿ ನಾಟಕವಾದುಂಡು. ಇಂದೆನ್ ಸಾಕ್ಷಿಯಾದ್ ಏರ್ ಎಡ್ಡೆ ಪುರುಷಾರ್ಥ ಮಲ್ಪೆರ್ ಪಂದ್ ತೂಪೆರ್. ಕೆಲವು ಜೋಕುಲು ಕಡೆಟ್ ಬತ್ತುಂಡಲ ಸಹ ಶ್ರೀಮತ ಲೆಕ್ಕ ನಡತೊಂದು ಉಪ್ಪೆರ್. ಇಂದುವೇ ರೀತಿ ಶ್ರೀಮತ ಲೆಕ್ಕ ನಡತೊಂದು ಇತ್ತೆರಡ ಪಾಸ್ವಿತಾನರಾದ್ ಅಷ್ಟರತ್ನದ ಮಾಲೆಡ್ ಬರೋಲೆ ಆದುಂಡು. ಹಾ ಕೆಲವೊಂದ್ಸರಿ ನಡತೊಂದು ನಡತೊಂದು ಕೆಲವೆರ್ನ ಮಿತ್ತ್ ಗ್ರಹಚಾರ ಬತ್ತು ಬುಡ್ಪುಂಡು. ಈ ಬೂರುನ ಲಕ್ಕುನವು ಮಾತೆರ್ನಲ ಎದುರು ಬರ್ಪುಂಡು. ಇಂದು ಸಂಪಾದನೆಯಾದುಂಡು. ಕೆಲವೊಂದ್ಸರಿ ಮಸ್ತ್ ಖುಷಿಟ್ ಉಪ್ಪುವೆರ್, ಕೆಲವೊಂದ್ಸರಿ ಕಡಿಮೆ. ಮಾಯದ ಬಿರುಗಾಳಿ ಅತ್ತಂಡ ಕುತ್ಸಂಗ ಪಿರ ಒಯ್ತೊನುಂಡು. ಖುಷಿಯೇ ಮರತು ಬುಡ್ಪುಂಡು. ಸತ್ಸಂಗ ಮಿತ್ತ್ ದೆರ್ಪುಂಡು, ಕುತ್ಸಂಗ ತಿರ್ತು ಬೂರ್ಪಾವುಂಡು ಪನ್ಪುನ ಗಾಯನಲ ಉಂಡು. ಇತ್ತೆ ರಾವಣನ ಸಂಘ ಬೂರ್ಪಾವುಂಡು, ರಾಮನ ಸಂಘ ಮಿತ್ತ್ ದೆರ್ಪುಂಡು. ರಾವಣನ ಮತೊರ್ದು ಇಂಚ ಆವೊಂದುಲ್ಲರ್. ದೇವತೆಲ ಸಹ ವಾಮ ಮಾರ್ಗೊಡು ಪೋಪೆರ್. ಇಂದೆರ್ದ್ ಅಕಲ್ನ ಚಿತ್ರೊನು ಹಾಳಾದ್ ತೋಜಿಪಾವೆರ್. ಇಂದು ವಾಮ ಮಾರ್ಗೊಡು ಪೋಪುನ ಚಿಹ್ನೆಯಾದುಂಡು. ಭಾರತೊಡೆ ರಾಮರಾಜ್ಯ ಇತ್ತುಂಡು. ಭಾರತನೇ ಇತ್ತೆ ರಾವಣ ರಾಜ್ಯ ಉಂಡು. ರಾವಣ ರಾಜ್ಯಡು 100% ದುಃಖಿಯಾದುಪ್ಪೆರ್. ಇಂದು ರಾವಣ ಆಟ ಇಂದು ಗೊಬ್ಬು ಆದುಂಡು. ಈ ಜ್ಞಾನೊನು ಏರೆಗ್ ಬೋಡಾಂಡಲ ತೆರಿಪಾಯೆರೆ ಮಸ್ತ್ ಸಹಜ ಆದುಂಡು. ನರ್ಸ್ ಒರಿ ಬಾಬನ ಎದುರುಡು ಕುಲ್ದೆರ್. ಬಾಬಾ ಈ ಬಾಲೆಗ್ ಪನ್ಪೆರ್, ನಿಕುಲು ನರ್ಸ್ ಆದುಲ್ಲರ್, ಆ ಸೇವೆನ್ ಮಲ್ತೊಂದುಪ್ಪುಲೆ. ಜೊತೆ ಜೊತೆಗೆ ನಿಕುಲು ಸರ್ವಿಸ್ಲ ಮಲ್ಪೊಲೆ. ರೋಗಿಲ್ಲ ಸಹ ಈ ಜ್ಞಾನೊನು ತೆರಿಪಾವೊಂದುಪ್ಪುಲೆ. ಜ್ಞಾನ ಬಾಬನ ನೆನಪು ಮಲ್ತಡ ವಿಕರ್ಮಲು ವಿನಾಶ ಆಪುಂಡು. 21 ಜನ್ಮಗಾದ್ ನಿಕುಲು ರೋಗಿಯಾದುಪ್ಪುಜರು. ಯೋಗರ್ದೆ ಆರೋಗ್ಯ ಬೊಕ್ಕ ಈ 84 ಜನ್ಮದ ಚಕ್ರವನ್ನು ತೆರಿಯೊನ್ನೆರ್ದಾವರ ಐಶ್ವರ್ಯ ತಿಕ್ಕುಂಡು. ನಿಕುಲಂತೂ ಮಸ್ತ್ ಸರ್ವಿಸ್ ಮಲ್ಪೆರೆ ಸಾಧ್ಯ. ಮಸ್ತ್ ಜನತ ಕಲ್ಯಾಣ ಮಲ್ಪುಲೆ. ಕಾಸನ್ನು ಸಹ ಆತ್ಮಿಕ ಸೇವೆಡ್ ಉಪಯೋಗ ಮಲ್ಪುಲೆ. ವಾಸ್ತವಡು ನಿಕುಲು ಜೋಕುಲು ಮಾತೆರ್ಲ ಸಹ ನರ್ಸ್ ಆದುಲ್ಲರ್. ಚೀಚಿ ಕೊಳಕು ಮನುಷ್ಯರನ್ನು ದೇವತೆಯಾದ್ ಮಲ್ಪುನವು ಇಂದು ನರ್ಸ್ನ ಸಮಾನ ಮಲ್ಪುನ ಸೇವೆಯಾದುಂಡತೆ. ಬಾಬಾ ಸಹ ತೆರಿಪವೆರು ಬಾಬಾನೇ ಬತ್ತುದು ಎಂಕ್ಲೆನ್ ಪಾವನ ಮಲ್ಪುಲೆ ಪಂದ್ ಪತಿತ ಮನುಷ್ಯರೇ ಲೆಪ್ಪುವೆರು. ನಿಕುಲ ಸಹ ಈ ರೋಗಿಲ್ನ ಸೇವೆ ಮಲ್ಪುಲೆ, ಅಪಗ ಬಲಿಹಾರಿ ಆಪೆರು. ನಿಕಲ ಮೂಲಕ ಸಾಕ್ಷಾತ್ಕಾರಲ ಆವು. ಒಂಜಿ ವೇಳೆ ನಿಕುಲು ಯೋಗಯುಕ್ತ ಆದಿತ್ತರ್ಡ ಮಲ್ಲ ಮಲ್ಲ ಡಾಕ್ಟರ್ ನಕುಲ್ಲ ಇಂಚಿನಕುಲು ಮಾತ್ರಲ ಸಹ ನಿಕಲ್ನ ಕಾರುಗು ಬೂರುವೆರು. ನಿಕುಲು ಮಲ್ತುದು ತೂಲೆ. ಮುಲ್ಪ ಮೋಡೋಲು ರಿಪ್ರೆಸ್ ಆಯೆರೆ ಬರ್ಪೆರು, ಕುಡ ಪೋದು ಬರ್ಸೊನು ಬರ್ಪವೆರು. ಬೇತೆಕ್ಲೆನ್ ರಿಪ್ರೆಸ್ ಮಲ್ಪರು. ಕೆಲವು ಜೋಕುಲು ಬರ್ಸದ ಒಲ್ಪೊರ್ದು ಬರ್ಪುಂಡು ಪಂದಲ ಸಹ ತಿಳುವಳಿಕೆ ಇಜ್ಜಿ. ಇಂದ್ರೆ ಬರ್ಸ ಬರ್ಪವೆ ಪಂದ್ ತೆರಿವೆರು. ಇಂದ್ರ ಧನಸ್ಸು ಪಂದ್ ತೆರಿವೆರತ್ತೆ. ಶಾಸ್ತ್ರಡಂತೂ ಏತೊಂಜಿ ಪಾತೆರನು ಬರೆತೆರು. ಬಾಬಾ ತೆರಿಪೆರು ಇಂದು ಮಾತಲ ನಾಟಕಡು ನಿಗದಿಯಾದುಂಡು. ಇಂದು ಕಲ್ಪದ ಬೊಕ್ಕ ಆಪುಂಡು. ಎಂಕುಲು ಏರ್ನನೆ ನಿಂದನೆ ಮಲ್ಪುಜ ದಾಯೆ ಪಂಡ ಇಂದು ಮಲ್ತದು ಮಲ್ತಿನ ನಾಟಕವಾದುಂಡು. ಇಂದು ಭಕ್ತಿ ಮಾರ್ಗ ಪಂದ್ ತೆರಿಪಾವಡಾಪುಂಡು. ಜ್ಞಾನ ಭಕ್ತಿ ವೈರಾಗ್ಯ ಪಂದ್ ಪನ್ಪೆರು ನಿಕುಲು ಜೋಕುಲೆಗ್ ಇತ್ತೆ ಈ ಪರತ್ ಪ್ರಪಂಚದ ವೈರಾಗ್ಯ ಉಂಡು. ನಿಕುಲು ಸೈತರ್ಡ ತಮ್ಮ ಪಾಲುಗು ಜಗತ್ತೇ ಸೈತಿಲೆಕ ಆತ್ಮ ಶರೀರದ ಬೇತೆಯಾದ ಬುಡುಪುಂಡು ಪಂದಿತ್ತಂಡ ಅಕಲ್ನ ಪಾಲುಗು ಪ್ರಪಂಚನೇ ಸಮಾಪ್ತಿಯಾಪುಂಡು. ಬಾಬಾ ಜೋಕುಲೆಗ್ ತೆರಿಪೆರು ಮಧುರ ಜೋಕುಲೆ ವಿದ್ಯೆಡ್ ಜೋಕುಲಟಿಕೆ ಮಲ್ಪೊರ್ಚಿ. ಮಾತಲ ವಿದ್ಯೆದ ಮಿತ್ತ ಆಧಾರಿತವಾದುಂಡು. ವಕೀಲರಡ ಕೆಲವರು ಲಕ್ಷ ರೂಪಾಯಿನ ಸಂಪಾದನೆ ಮಲ್ಪೆರು, ಇನ್ನು ನನ ಕೆಲವರು ಪಾಡ್ಯರೆ ಕೋಟುಲ ಸಹ ಉಪ್ಪುಜಿ. ಮಾತಲ ವಿದ್ಯೆದ ಮಿತ್ತ ಆಧಾರಿತವಾದುಂಡು. ಈ ವಿದ್ಯೆ ಮಸ್ತ್ ಸರಳವಾದುಂಡು. ಮಸ್ತ್ ಕೇವಲ ಸ್ವದರ್ಶನ ಚಕ್ರಧಾರಿಯಾವುಡು ಪಂಡ ತಮ್ಮ 84 ಜನ್ಮದ ಆದಿ ಮಧ್ಯ ಅಂತ್ಯನು ತೆರಿಯೊನಡಾಪುಂಡು. ಇತ್ತೆ ಈ ಇಡೀ ವೃಕ್ಷದ ಜಡ ಜಡೀಭೂತ ಸ್ಥಿತಿಯಾದುಂಡು. ಇತ್ತೆ ಮೊಕಲ್ನ ಬುನಾದಿಯೇ ಇಜ್ಜಿ. ಬಾಕಿ ವೃಕ್ಷ ಮಾತಲ ಉಂತುದುಂಡು. ಅಂಚೆನೆ ಈ ಆದಿ ಸನಾತನ ದೇವಿ ದೇವತಾ ಧರ್ಮದ ವಾ ಬುಡ ಇತ್ತುಂಡು ಇತ್ತೆ ಅವು ಇಜ್ಜಿ. ಧರ್ಮ ಭ್ರಷ್ಟರು ಕರ್ಮ ಭ್ರಷ್ಟ ಆದ್ ಬುಡ್ತೆರ್. ಮನುಷ್ಯರು ಏರೆಗ್ಲ ಸದ್ಗತಿ ಕೊರ್ರೆ ಸಾಧ್ಯ ಇಜ್ಜಿ. ಬಾಬಾ ಕುಳುದು ಇಂದು ಮಾತ ಪಾತೆರೊನು ತೆರಿಪವೆರು. ನಿಕುಲು ಸದಾ ಕಾಲಗಾದ ಸುಖಿಯಾದ ಬುಡ್ಪರು. ಏಪಲ ಕಾಲ ಮೃತ್ಯು ಆದ ಉಪ್ಪುಜಿ. ಇಂಚಿನಕುಲು ಸೈತು ಪೋಯೆರು ಪನ್ಪುನ ಶಬ್ದ ಅಲ್ಪ ಇಜ್ಜೇ ಇಜ್ಜಿ. ಬಾಬಾ ಸಲಹೆ ಕೊರ್ಪೆರು. ಮಸ್ತ್ ಜನಕು ಮಾರ್ಗ ತೆರಿಪೊಂದುಲ್ಲೆರ್ಂದಿತ್ತಂಡ ಅಕುಲು ನಿಕಲ್ನ ಮಿತ್ತ್ ಬಲಿಹಾರಿ ಆಪೆರು. ಕೆಲವರೆಗ್ ಸಾಕ್ಷಾತ್ಕಾರಲ ಆಪುಂಡು. ಸಾಕ್ಷಾತ್ಕಾರ ಕೇವಲ ಗುರಿಯಾದುಂಡು. ಐಕಾದ್ ಓದೊಡಾಪುಂಡು. ಓದಂದೆ ವಕೀಲ ಆದ್ ಬುಡ್ಪೆರೆ. ಸಾಕ್ಷಾತ್ಕಾರ ಆಂಡ್ ಪಂದಿತ್ತಂಡ ಮುಕ್ತ ಆದ್ ಬುಡಿಯೆರ್ ಪಂದತ್ತು. ಮೀರಾಗ್ ಸಾಕ್ಷಾತ್ಕಾರ ಆಂಡ ಅಂಚಂದ್ ಪನ್ಲೆ. ಕೃಷ್ಣಪುರಿಟ್ ಪಿದರ್ದ್ ಪೋಯೆರ್ ಪಂದತ್ತು. ನವಧಾ ಭಕ್ತಿ ಮಲ್ಪುನೆರ್ದಾವರ ಸಾಕ್ಷಾತ್ಕಾರ ಆಪುಂಡು. ಮುಲ್ಪ ಇಂದು ಸಹ ನವದ ನೆನಪಾದುಂಡು. ಸನ್ಯಾಸಿಲು ಕೂಡ ಬ್ರಹ್ಮ ಜ್ಞಾನಿ ತತ್ವಜ್ಞಾನಿ ಆದ್ ಬುಡ್ಪೆರು. ಇತ್ತೆ ಎಂಕುಲು ಬ್ರಹ್ಮತತ್ವಡು ಲೀನ ಆವಡಾತೆ ಪಂದ್ ತೆರಿವೆರು. ಅಂಡ ಬ್ರಹ್ಮತತ್ವ ಅಂತೂ ಪರಮಾತ್ಮ ಅತ್ತು. ಜೋಕುಲೆ ತಮ್ಮ ಶರೀರ ನಿರ್ವಹಣೆಗಾದ ಉದ್ಯೋಗ ವ್ಯವಹಾರನು ಭಲೆ ಮಲ್ಪುಲೆ ಅಂಡ ನಿಕ್ಲೆನ್ ನಿಮಿತ್ತೆರು ಪಂದ್ ತೆರಿದು ಮಲ್ಪುಲೆ. ಅಪಗ ಶ್ರೇಷ್ಠ ಪದವಿ ತಿಕ್ಕುಂಡು. ಕುಡ ಮಮತ್ವಲ ಕಳೆಯುಂಡು. ಈ ಬಾಬಲ ದೆತ್ತೊಂದು ಎಂಚಿನ ಮಲ್ಪೆರು. ಬೇರಂತೂ ಮಾತೆಲ್ಲ ತ್ಯಾಗ ಮಲ್ತದೆರತ್ತೆ. ಇಲ್ಲು ಮಹಲು ಇಂಚಿನ ಮಾತಲ ಮಲ್ಪೊಡೊಂದಿಜ್ಜಿ. ಈ ಇಲ್ಲುನು ಮಲ್ಪೆರು. ದೇಪಂಡ ಮಸ್ತ್ ಜನ ಜೋಕುಲು ದುಂಬು ಬರ್ಪೆರು. ಅಬು ರೋಡುರ್ದು ಇಡೆ ಮುಟ್ಟಗಲ ಸಾಲು ಉಂತರೆ ಇತ್ತೇನೆ ನಿಕಲ್ನ ಪ್ರಭಾವವಾದ ಬುಡ್ಂಡ ತರೆನೆ ಹಾಲು ಮಲ್ತೊಂದು ಬುಡ್ಪೆರ್. ಹಿರಿಯ ವ್ಯಕ್ತಿಲು ಬರ್ಪೆರಿಂದಿತ್ತುಂಡ ಅಲ್ಪ ಗುಂಪೇ ಸೇರುಂಡು. ನಿಕಲ್ನ ಪ್ರಭಾವ ಅಂತ್ಯೊಡಾಪುಂಡು. ಇತ್ತೆತ್ ಬಾಬನ ನೆನಪು ಮಲ್ಪುನ ಅಭ್ಯಾಸ ಮಲ್ಪೊಡಾಪುಂಡು. ಐರ್ದ್ ಪಾಪಲು ಭಸ್ಮ ಆವಡ್. ಇಂಚ ನೆನಪುಡು ಶರೀರ ಬುಡೊಡಾಪುಂಡು. ಸತ್ಯಯುಗಟು ಶರೀರ ಬುಡ್ಪೆರ್. ಒಂಜೆನ್ ಬುಡ್ದು ನನೊಂಜಿ ಶರೀರನ್ ದೆತೊನುವ ಪಂದ್ ತೆರಿವೆರ್. ಮುಲ್ಪಂತು ಏತೊಂಜಿ ದೇಹಾಭಿಮಾನ ಉಪ್ಪುಂಡು. ಅಂತರ ಉಂಡತ್ತೆ. ಇಂದು ಮಾತಲ ಪಾತೆರೊನು ಬರೆಯೊನೊಡು ಬೊಕ್ಕ ಬೇತೆಕ್ಲೆನ್ ಬರೆಪಾವೊಡಾಪುಂಡು. ಬೇತೆಕ್ಲೆನ್ಲ ಸಹ ತಮ್ಮ ಸಮಾನ ವಜ್ರಾದ್ ಮಲ್ಪೊಡಾಪುಂಡು. ಏತ್ ಪುರುಷಾರ್ಥ ಮಲ್ಪುರೋ ಆತ್ ಶ್ರೇಷ್ಠ ಪದವಿನ್ ಪಡೆಪರು. ಇಂದೆನ್ ಬಾಬನೇ ತೆರಿಪೆರ್. ಬೇರು ಒವ್ವೇ ಸಾಧು ಮಹಾತ್ಮೆರತ್. ಈ ಜ್ಞಾನ ಮಸ್ತ್ ಮಜೊರ್ದು ಜಿಂಜಿದುಂಡು. ಇಂದೆನ್ ಮಸ್ತ್ ಎಡ್ಡೆ ಧಾರಣೆ ಮಲ್ಪೊಡಾಪುಂಡು. ಬಾಬರ್ದು ಕೇಂಡ ಕುಡ ಮುಲ್ಪದವು ಮುಲ್ಪನೆ ಒರಿಂಡು ಪನ್ಪುಲೆಕ್ಕಾಯೆರೆ ಬಲ್ಲಿ. ಗೀತೆಡ್ಲ ಸಹ ಕೇಂದರತ್ತೆ ಜೊತೆಟ್ ಲೆತ್ತೊಂದು ಪೋಲೆ ಪಂದ್ ಪನ್ಪೆರ್. ನಿಕುಲು ಇಂದೆನ್ ಸುರುಕು ತೆರಿಯೊಂದಿಜ್ಜಾಂಡ್ ಇತ್ತೆ ಬಾಬಾ ತೆರಿಪದೆರ್. ಐನೆರ್ದಾವರ ತೆರಿಯೊಂದರ್. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನಂಚಿನ ಜೋಕುಲೆಗ್ ಪ್ರೀತಿದ ಮಾತಾಪಿತ ಬಾಪ್ದಾದನ ನೆನಪು ಪ್ರೀತಿ ಅಂಚನೆ ನಮಸ್ತೆ. ಆತ್ಮೀಯ ಜೋಕುಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕುಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ವಿದ್ಯಾಭ್ಯಾಸಡ್ ಏಪಲ ಜೋಕ್ಲಟಿಗೆ ಮಲ್ಪೆರೆ ಬಲ್ಲಿ. ಸ್ವದರ್ಶನ ಚಕ್ರಧಾರಿಯಾವಡಾಪುಂಡು. ವಜ್ರ ಸಮಾನ ಆದ್ ಮಲ್ಪುನ ಸೇವೆ ಮಲ್ಪೊಡಾಪುಂಡು. ರಡ್ಡ್ ಸತ್ಯ ಸಂಪಾದನೆ ಮಲ್ಪೊಡು ಬೊಕ್ಕ ಬೇತಕ್ಲೆರ್ದಲ ಮಲ್ಪೊಡಾಪುಂಡು. ತಮ್ಮ ಮಾತ ಪರತು ವಸ್ತುನು ಬದಲಾವಣೆ ಮಲ್ಪೊಡಾಪುಂಡು. ಹಾಲು ಸಂಗೊರ್ದು ತಮ್ಮ ಸಂಭಾಲನೆ ಮಲ್ಪೊಡಾಪುಂಡು. ವರದಾನ ಜಗತ್ತದ ಬೊಲ್ಪಾದ್ ಭಕ್ತೆರನ ದೃಷ್ಟಿರ್ದು ತೃಪ್ತ ಮಲ್ಪುನಂಚಿನ ದರ್ಶನೀಯ ಮೂರ್ತಿ ಭವ. ಇಡೀ ವಿಶ್ವ ನಿಕುಲು ಜಗತ್ತದ ಕಣ್ಣುರ್ದು ದೃಷ್ಟಿ ಪಡೆಪರೆಗಾದ್ ಕಾತರಾದುಲ್ಲೆರ್. ಏಪ ನಿಕುಲು ಜಗತ್ತದ ಬೊಲ್ಪು ತಮ್ಮ ಸಂಪೂರ್ಣ ಸ್ಟೇಜ್ ಮುಟ್ಟಲ ಮುಟ್ಟುವರು ಪಂಡ ಸಂಪೂರ್ಣತೆದ ಕಣ್ಣು ದೆಪ್ಪರು. ಅಪಗ ಸೆಕೆಂಡ್ ವಿಶ್ವ ಪರಿವರ್ತನೆ ಆದ್ ಬುಡ್ಪುಂಡು. ಐದು ಬೊಕ್ಕ ನಿಕುಲು ದರ್ಶನೀಯ ಮೂರ್ತಿ ಆತ್ಮ ತಮ್ಮ ದೃಷ್ಟಿರ್ದು ಭಕ್ತಿ ಆತ್ಮರೆಗ್ ತೃಪ್ತ ಮಲ್ಪೊಲಿ. ದೃಷ್ಟಿರ್ದು ತೃಪ್ತ ಪಡೆಪುನಕಲ್ನ ಸಾಲು ಮಸ್ತ್ ಉದ್ದ ಆದುಪ್ಪುಂಡು. ಆಯ್ನೆರ್ದವರ ಸಂಪೂರ್ಣತೆದ ಕಣ್ಣು ಓಪನ್ ಆದುಪ್ಪಡು. ಕಣ್ಣುನು ಗದ್ದದುಪ್ಪುನವು ಬೊಕ್ಕ ಸಂಕಲ್ಪೊರ್ದು ಗುಟುಕರಿಸವನವು ಅಂಚನೆ ತೂಂಕುನನು ಉಂತಲೆ. ಅಪಗ ದರ್ಶನೀಯ ಮೂರ್ತಿಯಾವುಲಿ. ಸ್ಲೋಗನ್ ನಿರ್ಮಲ ಸ್ವಭಾವ ನಿರ್ಮಾಣತೆದ ಗುರುತಾದುಂಡು ನಿರ್ಮಲಾಲೆ ಅಪಗ ಸಫಲತೆ ತಿಕ್ಕುಂಡು. ತಮ್ಮ ಶಕ್ತಿಶಾಲಿ ಮನಸ್ಸ ಮೂಲಕ ಸಕಸ್ ಕೊರ್ಪುನ ಸೇವೆನು ಮಲ್ಪುಲೆ. ಮನಸ್ಸು ಬುದ್ಧಿನ ಏಕಾಗ್ರ ಮಲ್ಪೆರೆಗ್ ಮನ್ಮನಾಭವದ ಮಂತ್ರನು ಸದಾ ಸ್ಮೃತಿಟ್ ದೀವೊನ್ಲೆ. ಮನ್ಮನಾಭವದ ಮಂತ್ರದ ಪ್ರಾಕ್ಟಿಕಲ್ ಧಾರಣೆರ್ದು ಸುರುತ ನಂಬರ್ ಬರರೆ ಸಾಧ್ಯ. ಮನಸ್ಸುದ ಏಕಾಗ್ರತೆ ಪಂಡ ಒರಿಯನ ನೆನಪುಡುಪ್ಪುನವು ಏಕಾಗ್ರತೆ ಆಪುನನೇ ಏಕಾಂತವಾದುಂಡು. ಏಪ ಸರ್ವ ಆಕರ್ಷಣೆದ ವೈಬ್ರೇಷನ್ ಅಂತರ್ಮುಖಿಯಾಲೆ ಅಪಗ ಮನಸ್ಸ ಮೂಲಕ ಪೂರ್ಣ ವಿಶ್ವಗು ಸಕಾಸ್ ಕೊರ್ಪುನ ಸೇವೆ ಮಲ್ಪೊಲಿ. ಅಚ್ಚ, ಓಂ ಶಾಂತಿ.